ಸಾವಿರದ ಎಂಟನೇ ಸಲ ಅವನು ಅದೇ ಮಂತ್ರವನ್ನ ಪಠಿಸಿ ಮುಗಿಸಿದ. ಆಗ ಆಗ ಕದಲಿತು ಹೊಕ್ಕುಳು. ಅಷ್ಟು ವರ್ಷಗಳ ಕಾಲ ತನ್ನೊಳಗಿದ್ದ ಯಾವುದೋ ಶಕ್ತಿಯೊಂದು ಇದ್ದಕ್ಕಿದ್ದಂತೆ ಹೊಕ್ಕುಳಿಗೆ ನುಗ್ಗಿ ಬಂದು ಇಡೀ ದೇಹವನ್ನು ಕದಲಿಸಿ ಹಾಕುತ್ತಿದೆಯೇನೋ ಎಂಬಂತೆ ಭಾಸವಾಗತೊಡಗಿತು. ಹೊಕ್ಕುಳು ತನ್ನ ನಿಯಂತ್ರಣವೇ ಇಲ್ಲದಂತೆ ಕಂಪಿಸತೊಡಗಿತು. ಸೀತಾರಾಮು ಇದ್ದಕ್ಕಿದ್ದಂತೆ ದೇಹದ ತೂಕವೆಲ್ಲ ಕಳೆದು ಹೋಗಿ ಆಕಾಶದಲ್ಲಿ ತೇಲುತ್ತಿರುವಂತೆ ಫೀಲ್ ಆಗತೊಡಗಿದ. ಅವನ ಕಣ್ಣುಗಳಲ್ಲಿ ದಿವ್ಯವಾದ ತಿಳಿಬೆಳಕೊಂದು ಸ್ಥಾಪನೆಯಾಗಿತ್ತು. ಅವನು ಅದೇ ಮಂತ್ರವನ್ನ ಪ್ರಾರ್ಥನೆಯಂತೆ, ಗೀತೆಯಂತೆ, ಸ್ತುತಿಯಂತೆ, ಭಗವಂತನೊಂದಿಗಿನ ಸಂಭಾಷಣೆಯಂತೆ, ಇನಿಗೆ ಹಾಡಿದ ಜೋಗುಳದಂತೆ ಅದರ ವ್ಯಾಪ್ತಿಯನ್ನು ಹಿಗ್ಗಿಸುತ್ತಾ ಹರಡಿಸುತ್ತಾ ದನಿಯನ್ನು ಎತ್ತರಕ್ಕೇರಿಸುತ್ತಾ ಪರಮ ಆನಂದದಿಂದ ಹೇಳಿಕೊಂಡು ಯಾವುದೋ ಸುಖದ ಸೀಮೆಯಲ್ಲಿ ತೇಲಿ ಹೋಗುತ್ತಿದ್ದರೆ ವಿರೂಪಾಕ್ಷನ ಕಣ್ಣುಗಳಲ್ಲಿ ಆನಂದವೆಂಬುದು ಕಣ್ಣೀರಾಗಿ ಧುಮುಕತೊಡಗಿತು. ಮಂತ್ರಬೋಧನೆ ಪೂರ್ತಿಯಾದ ಮೇಲೆ ಸೀತಾರಾಮು ಅತ್ಯಂತ ಯಾಂತ್ರಿಕವಾಗಿ ತನ್ನ ಹತ್ತಿಯ ಬಟ್ಟೆಗಳನ್ನ ಧರಿಸಿದ. ಅವನು ಎಷ್ಟೋ ಹೊತ್ತಿನ ತನಕ ಒಂದೇ ಒಂದು ಮಾತು ಆಡಲಿಲ್ಲ. ಅವನೆದ್ದ ಸ್ಥಿತಿಯಲ್ಲಿ ಮಾತು, ಶಬ್ದ, ಊಟ, ನೀರು, ಕಡೆಗೆ ಉಸಿರಾಟವೂ ಬೇಡವಾಗಿತ್ತು. ಸೀತಾರಾಮುವಿನ ಹೆಗಲ ಮೇಲೆ ಕೈಹಾಕಿ ಗುಡಿಯ ಹಿಂಬದಿಯಿಂದ ಪ್ರಾಂಗಣದ ಮುಂಭಾಗಕ್ಕೆ ನಡೆಸಿಕೊಂಡು ಬಂದ ವಿರೂಪಾಕ್ಷ ಅಲ್ಲಿದ್ದ ಮರದ ನೆರಳಿನಲ್ಲಿ ಕೂರಲು ಹೇಳಿದ. ನೋಡು, ಇದು ಸರ್ಪಯುದ್ಧ. ಆದರೆ ಯುದ್ಧವಿರುವುದು ಅದಕ್ಕೆ ನಿನ್ನೊಂದಿಗಲ್ಲ. ಇನಿಯ ಪಾಲಿಗೆ ನೀನೊಂದು ನೆಪ, ಗುಣಶಾರಿ ಒಂದು ತಾಣ. ನಿಮ್ಮಿಬ್ಬರ ಆರೈಕೆಯಲ್ಲಿ ಸರ್ಪಶಿಶು ಬೆಳೆಯಬೇಕು. ಅದು ಪೂರ್ವ ನಿಶ್ಚಿತ ನಿಯಮ. ಇನಿಯನ್ನ ನೀನು ಪ್ರೀತಿಸದೇ ಇರಲಾರೆ. ಆದರೆ ಎಲ್ಲರ ಮಕ್ಕಳಂತೆ ಅದನ್ನು ನಿನ್ನ ಕಟ್ಟಿನಿಟ್ಟಿನಲ್ಲಿ ಬೆಳೆಸಲಾರೆ. ಹಾವು ಪ್ರೀತಿಯನ್ನು ಅರಿಯದ ಪ್ರಾಣಿ. ಜಗತ್ತಿನಲ್ಲಿ ಉಳಿದ್ಯಾವ ಪ್ರಾಣಿಯನ್ನ ಬೇಕಾದರೂ ಪಳಗಿಸಬಹುದು, ಸರ್ಪವನ್ನಲ್ಲ. ಅದಕ್ಕೆ ಅರ್ಥವಾಗುವ ಒಂದೇ ಭಾಷೆಯೆಂದರೆ ದ್ವೇಷ. ಹೆಡೆಗೆ ಬಡಿದರೆ, ಕಲ್ಲೆತ್ತಿ ಹಾಕಿದರೆ, ಮೈಯೆಲ್ಲ ಜಜ್ಜಿ ನಜ್ಜುಗುಜ್ಜು ಮಾಡಿದರೆ ಹುಷ್, ಅಲ್ಲಿಗೆ ಸರ್ಪ ಸತ್ತು ಹೋಗುತ್ತದೆ ಅಂತ ಅಂದ್ಕೊಳ್ತೀವಿ. ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ. ಸರ್ಪಕ್ಕೆ ಸಾವಿಲ್ಲ. ಅದು ಈಶ್ವರನ ಕೊರಳು ಬಿಟ್ಟಿಳಿಯುವ ಜೀವವಲ್ಲ. ಮನುಷ್ಯ ಮೂರ್ಖನಂತೆ ವರ್ತಿಸುತ್ತಾನೆ. ಹಾವು ತನ್ನ ಉಸಿರಿನಂತಹುದ್ದು ಎಂಬುದನ್ನು ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ಒಂದೋ ಅದಕ್ಕೆ ಹೆದರ್ತಾನೆ, ಅಥವಾ ಬಡಿದು ಕೊಲ್ಲಲು ಹವಣಿಸುತ್ತಾನೆ. ಮೂರ್ಖ ಮೂರ್ಖ. ಸರ್ಪವನ್ನ ದೂರವಿಟ್ಟೇ ಬದುಕಬಹುದು ಎಂಬುದು ಅವನಿಗೆ ಗೊತ್ತಿಲ್ಲ. ಸರಿಯಾಗಿ ಹೇಳಬೇಕಂದ್ರೆ ಮನುಷ್ಯರಿಗೆ ಈಶ್ವರನೇ ಅರ್ಥವಾಗಿಲ್ಲ. ಅವನೆಲ್ಲೋ ಹಿಮಗಿರಿಯ ಕೋಡುಗಲ್ಲಿನ ಮೇಲೆ ಪದ್ಮಾಸನ ಹಾಕಿ ಕುಳಿತು ಜಟೆಯ ಒಳಗಿನ ಗಂಗೆಯೊಂದಿಗೆ ಮಾತಿಗೆ ಕುಳಿತಿದ್ದಾನೆ ಅಂತ ಅಂದುಕೊಂಡ್ರೆ ಅದು ಶುದ್ಧ ತಪ್ಪು. ಈಶ್ವರನೆಂಬುವವನು ನಮ್ಮ ಸುತ್ತ ಇದ್ದಾನೆ. ಇಡೀ ಭೂಮಿ ಅವನ ಪಾಲಿನ ಪೀಠ. ಅವನ ಮೂರನೆಯ ಉರಿಗಣ್ಣೇ ಅಗ್ನಿ. ಜಟೆಯ ಒಳಗಿರುವುದು ಕೇವಲ ಗಂಗೆ ಎಂಬ ಗೆಳತಿಯಲ್ಲ, ಅದು ಜೀವಜಲ, ಅದು ನೀರು. ಆಕಾಶ ಅವನ ಮೈಬಣ್ಣ.
ಐದನೆಯದ್ದೇ ಸರ್ಪ. ಸರ್ಪ ಯಾವತ್ತೂ ನಿಶ್ಚಲವಾಗಿ ನಿಲ್ಲುವಂತಹುದಲ್ಲ. ಅದು ಗಾಳಿ, ಅದು ಮನುಷ್ಯನ ಪ್ರಾಣವಾಯು. ಅದು ಹೆಡೆಬಿಚ್ಚಿ ಕದಲುತ್ತಲೇ ಇರುತ್ತದೆ. ಅದನ್ನು ತುಳಿದುಕೊಳ್ಳುವ ಪ್ರಯತ್ನ ಮಾಡಲೇ ಕೂಡುದು. ಹಾವು ಮತ್ತು ಹಾವಿನ ಸಂತತಿ ನಿರ್ನಾಮವಾದ ದಿನ ಈ ಜಗತ್ತು ಉಳಿಯೋದೇ ಇಲ್ಲ. ಹಾವನ್ನ ಪಳಗಿಸ ಬಯಸಿದವನು ಗಾಳಿ ಪಳಗಿಸಲು ಹೊರಟ ಅವಿವೇಕಿಯಾಗ್ತಾನೆ. ಹಾವಿನ ಹೊಡೆತಕ್ಕೆ ಸಿಕ್ಕವನು ಬಿರುಗಾಳಿಗೆ ಸಿಕ್ಕ ದೋಣಿಯಾಗುತ್ತಾನೆ. ಇನಿಯನ್ನು ಪ್ರೀತಿಸು, ಪಳಗಿಸಲು ಯತ್ನಿಸಬೇಡ. ಅವಳನ್ನ ಕಾಪಾಡು, ಕಾಡಬೇಡ. ಅದು ನಿಮ್ಮೊಂದಿಗೆ ಇದ್ದು ಬದುಕುವ ಜೀವವಲ್ಲ. ಅದರ ಋಣ ಇನ್ನು ಕೆಲವೇ ವರ್ಷ. ಹೊರಡುವ ಮುನ್ನ ನಿನಗೊಂದು ಸನ್ನೆ ಮಾಡಿಯೇ ಹೋಗುತ್ತಾಳೆ. ಇನಿಯ ಬಗ್ಗೆ ಬಹಳ ಆಸೆ ಇಟ್ಟುಕೊಳ್ಳಬೇಡ. ವಿರೂಪಾಕ್ಷ ಅತ್ಯಂತ ನಿರರ್ಗಳವಾಗಿ ಮಾತನಾಡಿ ಮುಗಿಸಿದ್ದ. ಅವನ ಕಣ್ಣುಗಳಲ್ಲಿ ಮಾತ್ರ ಅದು ಈಶ್ವರನ ಮೈಬಣ್ಣವೇ ಹೌದೇನೋ ಎಂಬಂತೆ ಆಕಾಶವನ್ನೇ ದಿಟ್ಟಿಸುತ್ತಿದ್ದವು. ಆಗಷ್ಟೇ ಕಲಿತ ಮಂತ್ರ ದೇಹದಲ್ಲಿ ಹುಟ್ಟುಹಾಕಿದ ಹೊಸ ಚೈತನ್ಯವನ್ನ ಸೀತಾರಾಮು ನಿಬ್ಬೆರಗಾಗಿ ಗಮನಿಸುತ್ತಲೇ ಗುರುವಿನ ಅಷ್ಟೂ ಮಾತುಗಳನ್ನ ಕೇಳಿಸಿಕೊಂಡ. ಇನಿಯೊಂದಿಗೆ ತಮ್ಮದು ಕೆಲವೇ ವರ್ಷಗಳ ಋಣ ಎಂಬುದು ಅದೇಕೋ ಅವನಲ್ಲಿ ಸಹಿಸಲಾಗದ ಯಾತನೆಯನ್ನ ಉಂಟುಮಾಡಿತ್ತು. ಆದರೆ ಡಾಕರ ಕಲ್ಲಿನ ಬೆಟ್ಟದಿಂದ ಹೊರಟು ಮಧ್ಯರಾತ್ರಿಯ ಹೊತ್ತಿಗೆ ಮನೆಗೆ ಮರಳಿದ ಸೀತಾರಾಮುವಿಗೆ ಆ ಯಾತನೆಗೊಂದು ಪರಿಹಾರವೂ ಇದೆ ಎಂಬುದು ಅತ್ಯಂತ ಆಕಸ್ಮಿಕವಾಗಿ ಅರಿವಿಗೆ ಬಂದುಬಿಟ್ಟಿತ್ತು. ಅವನು ಮನೆಯೊಳಕ್ಕೆ ಕಾಲಿಟ್ಟಾಗ ಇನಿ ಮಲಗಿಬಿಟ್ಟಿದ್ಲು. ಬಾಗಿಲಲ್ಲೇ ಕುಳಿತು ಕಾಯುತ್ತಿದ್ದ ಗುಣಶಾರಿ ತಿಳಿಯಾದದ್ದೊಂದು ಮುಗುಳ್ನಗೆಯಿಂದ ಗಂಡನನ್ನ ಸ್ವಾಗತಿಸಿದಳು. ಇನಿ ಹುಟ್ಟೋದಕ್ಕೆ ಮುಂಚಿನ ಹದಿನಾರು ವರ್ಷಗಳಲ್ಲಿ ಅವಳಿಗೆ ಗಂಡನ ಕಡೆಗಿದ್ದ ತಿರಸ್ಕಾರ ಅದೇಕೋ ವಿನಾಕಾರಣವಾಗಿ ಕಣ್ಮರೆಯಾಗಿ ಆ ಜಾಗದಲ್ಲಿ ಒಂದು ಮಮಕಾರ ಮೂಡಿ ನಿಂತಿತ್ತು. ತಾನು ಗರ್ಭವತಿಯಾಗಿದ್ದಾಗ ಪೇಲವವಾಗಿ ನಡೆದು ಬಂದ ಸೀತಾರಾಮು, ಈ ಮಗುವಿಗೆ ನಾನೇ ತಂದೆ ಅಂತ ಹೇಳ್ತೀಯಾ ಎಂದು ಕೇಳಿದಾಗ ಅದೇಕೋ ಗುಣಶಾರಿಯ ಮನಸ್ಸಿನಲ್ಲಿದ್ದ ಕಾಠಿಣ್ಯ, ಅಸಡ್ಡೆ, ಅನಾದರಗಳೆಲ್ಲ ಒಂದೇ ಏಟಿಗೆ ನಾಶವಾಗಿ ಅಲ್ಲೊಂದು ಅನುಕಂಪದ ಮಂದಹಾಸ ಮೂಡಿಬಿಟ್ಟಿತ್ತು. ಇನಿ ಹುಟ್ಟಿದ ಮೇಲೆ ಅದರಲ್ಲೂ ಡಾಕರ ಕಲ್ಲಿಗೆ ಹೋಗಿ ಬರತೊಡಗಿದಾಗಿನಿಂದ ಮಮಕಾರವಾಗಿ ಪರಿವರ್ತಿತಗೊಂಡಿತ್ತು. ಗಂಡಸು ಬಯಸೋದೇ ಅದನ್ನ. ಅದರಲ್ಲೂ ಪೇಲವವಾದ, ನಿಸ್ತೇಜನಾದ, ಬಲಹೀನನಾದ ಗಂಡಸು ಆರಂಭದಲ್ಲಿ ಹೆಂಗಸಿನ ಅನುಕಂಪ ಬಯಸ್ತಾನೆ. ಅದು ತಪ್ಪು, ತಪ್ಪೆಂದು ಗೊತ್ತಿದ್ದು ಅದನ್ನು ಬಯಸ್ತಾನೆ. ಅವನಿಗೆ ಗೊತ್ತು ಆರಂಭದ ಅನುಕಂಪವೇ ಕ್ರಮೇಣ ಮಮಕಾರವಾಗಿ ಪರಿವರ್ತಿತಗೊಳ್ಳುತ್ತೆ. ಮಮಕಾರವೇ ಮುಂದೆ ಪ್ರೀತಿಯಾಗತ್ತೆ, ಪ್ರೀತಿ ಆಕರ್ಷಣೆಯಾಗತ್ತೆ, ಆಮೇಲೆ ಆಕರ್ಷಣೆ ಸ್ಥಿರಗೊಂಡು ಸಾಂಗತ್ಯ ಅನಿವಾರ್ಯವಾಗತ್ತೆ. ಅವರಿಬ್ಬರ ಮಧ್ಯೆ ಆಕರ್ಷಣೆ ಅಂಕುರಗೊಳ್ಳುವ ಗಳಿಗೆ ಆ ಹದಿನಾರಂಕಣದ ಮನೆಯ ಯಾವುದೋ ಮೂಲೆಯಲ್ಲಿ ಅವರಿಗಾಗಿ ಕಾಯುತ್ತಾ ನಿಂತಿತ್ತು. ಆ ರಾತ್ರಿ ಮನೆಯೊಳಕ್ಕೆ ಬಂದ ಗಂಡನನ್ನ ಸಣ್ಣ ನಗೆಯೊಂದಿಗೆ ಸ್ವಾಗತಿಸಿದಳು ಗುಣಶಾರಿ. ಅವಳ ಹೆರಳಲ್ಲಿ ಅವತ್ತೇ ಮೊದಲ ಬಾರಿಗೆ ಮುಡಿದ ಮಲ್ಲಿಗೆಯ ಸಾಲಿತ್ತು. ಸಾಮಾನ್ಯವಾಗಿ ಮಗುವಿಗೆ ಮೂರ್ನಾಲ್ಕು ತಿಂಗಳು ತುಂಬುವ ತನಕ ಬಾಣಂತಿಯರು ಹೂ ಮುಡಿಯೋದಿಲ್ಲ.
ಮಂಜು ಬಿಳುಪಿನ ಮಲ್ಲಿಗೆ ನೋಡೋದಕ್ಕೆ ಚಂದ, ಅದರ ವಾಸನೆ ಅದ್ಭುತ. ಆದರೆ ಮಲ್ಲಿಗೆಯಲ್ಲಿ ಬಾಣಂತಿಯ ಮೊಲೆ ಹಾಲು ಬತ್ತಿಸಿ ಬಿಡುವ ದುಷ್ಟ ಗುಣವಿದೆ. ಬೇಕಾದರೆ ಕೇಳಿ ನೋಡಿ, ಹುಟ್ಟಿದ ಮಗು ತಕ್ಷಣ ಸತ್ತರೆ ಬಾಣಂತಿಯ ಸ್ತನಗಳಿಗೆ ಮಲ್ಲಿಗೆ ಸುತ್ತುತ್ತಾರೆ, ರವಿಕೆಯಲ್ಲಿ ಮಲ್ಲಿಗೆ ಇಡುತ್ತಾರೆ, ಹಾಲು ಬತ್ತಿ ಹೋಗಲಿ ಅಂತ. ಸ್ತನದ ಒಳಗಿನ ಹಾಲು ಬತ್ತದೆ ಹೋದರೆ ಅದಕ್ಕಿಂತ ಯಾತನೆ ಮತ್ತೊಂದಿಲ್ಲ. ಇನಿಗೆ ಆಗಲೇ ನಾಲ್ಕು ತಿಂಗಳು. ಗುಣಶಾರಿ ಮಲ್ಲಿಗೆ ಮುಡಿಯಲು ಪ್ರಾರಂಭ ಮಾಡಿದ್ದಳು. ಪುಟ್ಟ ಪುಟ್ಟ ಕನ್ನಡಿಯ ಹೆಣಿಗೆ ಮಾಡಿದ ಕಪ್ಪನೆಯ ರವಿಕೆ ಮತ್ತು ರಾತ್ರಿಯ ಆಕಾಶದಷ್ಟು ದಟ್ಟ ಕಪ್ಪಿನ ಸೀರೆ ಧರಿಸಿ ಮಟ್ಟಸವಾಗಿದ್ದ ತಲೆ ಬಾಚ್ಕೊಂಡು ತಲೆಗೆ ಹೂ ಮುಡಿದುಕೊಂಡಿದ್ದ ಹೆಂಡತಿಯನ್ನೇ ಒಂದು ಕ್ಷಣ ಸೀತಾರಾಮು ದಿಟ್ಟಿಸಿ ನೋಡ್ದ. ನಾಭಿಯೊಳಗೆ ಎಲ್ಲೋ ಚಳ್ಳೆಂದಂತಾಯ್ತು. ಗುಣಶಾರಿ ನೀರು ಬಿಸಿ ಮಾಡಿದ್ದಳು. ಅದನ್ನು ದೊಡ್ಡ ಬಾಯಿಯ ಅಗಲನೆ ಪಾತ್ರೆಗೆ ಸುರಿದು ತಣ್ಣೀರು ಬೆರೆಸಿ ಹದ ಮಾಡಿದ್ಲು. ಉಜ್ಜಿಕೊಳ್ಳಲು ಪುಟ್ಟದೊಂದು ನುಣುಪಾದ ಕಲ್ಲು ಮತ್ತು ಸೀಗೆ ಪುಡಿ ನೀರೊಲೆಯ ಕಟ್ಟೆಯ ಮೇಲಿಟ್ಟು ಮೈ ಒರೆಸಿಕೊಳ್ಳುವ ಪಂಚೆಯನ್ನ ಅಲ್ಲೇ ಮಡಚಿ ಹಾಕಿ ಬಚ್ಚಲಿನ ಕತ್ತಲೊಂದಿಗೆ ಸೆಣಸಲು ದೀಪಕ್ಕೆ ಹೇಳಿ ಅಲ್ಲಿಂದ ಹೊರಬಿದ್ದಳು. ಬಚ್ಚಲ ಮನೆಯ ಬಾಗಿಲಲ್ಲೇ ಎದುರಾದ ಸೀತಾರಾಮು ಬೆನ್ತಿಕ್ಕುವಂತೆ ಬಾ ಅಂದದ್ದು ಕೇಳಿ ಗುಣಶಾರಿಯ ಕಣ್ಣುಗಳಲ್ಲಿ ಆಶ್ಚರ್ಯದ ಬಿಲ್ಲು ಮೂಡದಂತಾಯಿತು. ಈ ಹದಿನಾರು ವರ್ಷಗಳಲ್ಲಿ ಅವನೆಂದೂ ಹೀಗೆ ಮಾತಾಡಿರಲಿಲ್ಲ. ಅದೇಕೋ ಗುಣಶಾರಿಗೆ ತಿರಸ್ಕರಿಸಲು ಸಾಧ್ಯವಾಗಲೂ ಇಲ್ಲ. ಬಚ್ಚಲಲ್ಲಿ ಕೂರಿಸಿ ಅವನ ಬೆನ್ನಿಗೆ ಕೈಯಿರಿಸಿದಾಗ ಯಾಕೋ ಒಂದು ಸಲಕ್ಕೆ ಜೀವಕೋಶಗಳೆಲ್ಲ ಝಲ್ಲೆಂದ ಹಾಗನ್ನಿಸ್ತು. ಮೊದಲು ಸೀತಾರಾಮುವಿನ ಬೆನ್ನಿಗೆ ಈ ಹರಹು ಇರಲಿಲ್ಲ. ಅವನ ಭುಜಕ್ಕೆ, ತೋಳುಗಳಿಗೆ ಯಾವುದೋ ಹೊಸ ಕಸುವು ತುಂಬಿದೆ ಅಂತ ಅನ್ನಿಸ್ತಾ ಇತ್ತು. ಬುಡ್ಡಿ ದೀಪದ ಮಬ್ಬುಗತ್ತಲ್ನಲ್ಲಿ ಗುಣಶಾರಿ ತನ್ನ ಗಂಡನ ದೇಹದಲ್ಲಿ ಮೊಳೆತು ನಿಂತ ಹೊಸ ಗಂಡಸನ್ನ ಸಾಧ್ಯಂತವಾಗಿ ಗಮನಿಸಿದ್ಲು. ಎದೆಯಲ್ಲಿ ಯಾವುದೋ ಬಯಕೆ ಬೆನ್ನು ಮಗುಚಿ ಎದ್ದು ಕುಳಿತಂತಾಯ್ತು. ಮತ್ತು ಗುಣಶಾರಿಯಲ್ಲಿ ಆದ ಬದಲಾವಣೆಗಳನ್ನ ಅಷ್ಟೇ ಸೂಕ್ಷ್ಮವಾಗಿ ಸೀತಾರಾಮು ಕಿರುಗಣ್ಣಲ್ಲಿ ಗಮನಿಸ್ತಲೇ ಇದ್ದ. ಅವತ್ತು ರಾತ್ರಿ ಮೊಟ್ಟ ಮೊದಲ ಬಾರಿಗೆ ಅವರಿಬ್ಬರೂ ಒಂದೇ ಮಂಚದ ಮೇಲೆ ಮಲಗಿದ್ರು. ಸೀತಾರಾಮುವಿನ ಉಸಿರು ಕ್ರಮೇಣ ಭಾರವಾಗ್ತಾ ಇತ್ತು. ಅವನು ಗುಣಶಾರಿಯನ್ನ ಯಾವತ್ತೂ ಒಬ್ಬ ಶುದ್ಧ ಗಂಡಸಿನಂತೆ ಆವರಿಸಿಕೊಂಡವನೇ ಅಲ್ಲ. ಏನಾಗಿದೆ ನಿಮ್ಗೆ? ಕೇಳಿದಳು ಗುಣಶಾರಿ. ನನಗೇನೂ ಆಗಿಲ್ಲ, ಇನಿ ಹೇಳಕತ್ಯಾಳ ಅಂದ. ಆಕಿ ಏನ್ ಹೇಳ್ತಾಳ? ಆಶ್ಚರ್ಯದಿಂದ ಕೇಳಿದ್ಲು ಗುಣಶಾರಿ. ಆಕಿಗೆ ತಮ್ಮ ಬೇಕಾಗ್ಯಾನಂತ. ಗುಣಶಾರಿ ಆ ದಟ್ಟ ಕತ್ತಲಲ್ಲಿ ಗಂಡನ ಕಣ್ಣುಗಳಲ್ಲಿ ಹುಟ್ಟಿ ನಿಂತ ಬಯಕೆಯ ಧನುಸ್ಸನ್ನ ಹುಡುಕ್ತಾ ಇದ್ಲು. ಎಲ್ಲಿದ್ದ ಈ ಹದಿನಾರು ವರ್ಷಗಳ ಕಾಲ ಸೀತಾರಾಮುವಿನ ಒಳಗಿನ ಗಂಡಸು? ಅದೇಕೆ ಇಷ್ಟು ದಿನ ತನ್ನನ್ನ ಹೀಗೆ ಬರಡು ಬಿಟ್ಟಿದ್ದ? ಅವನಲ್ಲೇಕೆ ಈ ಧನಸ್ಸು ಹೆದೆಯೇರಿರ್ಲಿಲ್ಲ? ತಾನೇಕೆ ನಾಗಮಂಜರಿನಿಗಾಗಿ ಕಾಯುವಂತೆ ಮಾಡ್ದ? ನಡುರಾತ್ರಿ ಎದ್ದು ಕದಾ ಬಿಚ್ಕೊಂಡು ಹೋಗ್ತಾ ಇದ್ದ ತನ್ನನ್ನ ಸೀತಾರಾಮು ಏಕೆ ಯಾವತ್ತೂ ತಡೆಯದೆ ಸುಮ್ಮನೆ ನೋಡುತ್ತಾ ಕುಳಿತ?
ಗುಣಶಾರಿಯ ಪ್ರಶ್ನೆಗಳು ಅಲೆಗಳಂತೆ ಏಳ್ತಾ ಇದ್ರೆ ಸೀತಾರಾಮು ಚಂಡಮಾರುತದಂತೆ ಅವಳನ್ನ ಆವರಿಸಿಕೊಂಡು ಸಮರ್ಥ ಗಂಡಸಿನಂತೆ ಭೋರ್ಗರೆಯತೊಡಗಿದ. ಇಬ್ಬರ ಉಸಿರು ಬೆರೆತು ಘನೀಭೂತವಾಗುವ ಸುನೀತ ಕ್ಷಣ ಸನ್ನಿಹಿತವಾಗ್ತಾ ಇತ್ತು. ಅದು ಗರ್ಭದ ಬಾಗಿಲು ತೆರೆದುಕೊಳ್ಳುವ ಸಮಯ. ಸರಿಯಾಗಿ ಆಗ ಕಿಟಾರನೆ ಕಿರಿಚ್ಕೊಂಡು ತೊಟ್ಟಿಲಲ್ಲಿ ಹೆಡೆ ತುಳಿಸಿಕೊಂಡ ಹಾವಿನ ಮರಿಯಂತೆ ವಿಲಿವಿಲಿಗುಟ್ಟುತ್ತಾ ಒದ್ದಾಡ್ತಾ ಇದ್ಲು ಇನಿ. ಸೀತಾರಾಮುವಿನ ಧನಸ್ಸು ಧರೆಗಿಳಿಯಿತು. ಗುಣಶಾರಿಯ ಕಣ್ಣಲ್ಲಿ ನೀರು. ಇನಿಯ ಋಣ ಅಷ್ಟು ಬೇಗನೆ ಮುಗಿಯುವಂತಹದ್ದು ಆಗಿರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ವಿರೂಪಾಕ್ಷಣ್ಣ ಅಂದ ಸೀತಾರಾಮು. ಗರ್ಭಗುಡಿಯೊಳಗೆ ಬೆಳಗುತ್ತಿದ್ದ ದೀವಿಗೆಯ ಬೆಳಕಿನಲ್ಲಿ ಈಶ್ವರ ಲಿಂಗದ ಎದುರು ಮೌನವಾಗಿ ನಿಂತಿದ್ದ ವಿರೂಪಾಕ್ಷ ನಿಧಾನವಾಗಿ ಅವನ ಕಡೆಗೆ ತಿರುಗಿ ನೋಡಿದ. ಕಣ್ಣುಗಳಲ್ಲಿ ಮಮಕಾರವಿತ್ತು. ತಾನು ಡಾಕರಕಲ್ಲು ಬೆಟ್ಟಕ್ಕೆ ಬಂದು ನೆಲಗೊಂಡ ಮೇಲೆ ಈ ಕೆಲವು ತಿಂಗಳುಗಳಲ್ಲಿ ತನಗೂ ಶೀರಹುಣಸಿಯ ಸೀತಾರಾಮುವಿಗೂ ಬೆಳೆಯುತ್ತಿರುವ ಅನನ್ಯ ಬಾಂಧವ್ಯದ ಸ್ವರೂಪವಾದರೂ ಎಂತಹದ್ದು ಎಂಬ ಪುಟ್ಟ ಭಾವವೊಂದು ವಿರೂಪಾಕ್ಷನಲ್ಲಿ ಹಾದು ಹೋಯಿತು. ತಾನು ಸನ್ಯಾಸಿ, ನಿಂತ ನಿಲುವಿನಲ್ಲೇ ಎಲ್ಲವನ್ನೂ ತೊರೆದು ಈಶ್ವರ ಸಾಕ್ಷಾತ್ಕಾರದ ಹಂಬಲು ಹೊತ್ತಿಸಿಕೊಂಡು ಮನೆಯಿಂದ ಹೊರಬಿದ್ದ ಸನ್ಯಾಸಿ. ತನಗೆ ಭವದ ಬಂಧನಗಳಿಲ್ಲ. ಪೂರ್ವಾಶ್ರಮದ ಚಿಕ್ಕದೊಂದು ನೆನಪನ್ನೂ ತಾನು ಮನಸ್ಸಿನಲ್ಲಿ ಉಳಿಸಿಕೊಂಡಿಲ್ಲ. ತನಗೆ ಯಾವ ಮಮಕಾರ ಯಾರ ಮೇಲೂ ಇಲ್ಲ. ಅಂಥದ್ರಲ್ಲಿ ಈ ಸೀತಾರಾಮುವಿನ ಕಡೆಗೆ ಮನಸ್ಸು ಮೃದುವಾಗ್ತಿರೋದ್ಯಾಕೆ? ವಿರೂಪಾಕ್ಷ ಯೋಚನೆ ಮಾಡ್ದ. ತಾನು ಡಾಕರ ಕಲ್ಲಿನ ಮಠಕ್ಕೆ ಬಂದು ನೆಲೆಗೊಂಡ ದಿನದಿಂದಲೇ ಶುರುವಾಗಿದೆ ಈ ವಿಲಕ್ಷಣ ಬಾಂಧವ್ಯ. ಆ ದಿನಗಳಲ್ಲಿ ಸೀತಾರಾಮು ಅದೆಂಥ ಸ್ಥಿತಿಯಲ್ಲಿದ್ದ. ಅವನಿಗೆ ಬದುಕಲ್ಲಿ ಒಂದು ಹುಲ್ಲುಕಡ್ಡಿಯ ಆಸರೆ ಸಿಕ್ಕರೂ ಸಾಕಾಗಿತ್ತು. ತನ್ನನ್ನು ತಾನು ಗಂಡಸೆಂದು ಪರಿಗಣಿಸೋದಿರಲಿ, ಮನುಷ್ಯನೆಂಬ ಖಾತರಿ ತನಗೇ ಉಂಟಾದರೂ ಸಾಕು ಎಂಬ ಸ್ಥಿತಿಯಲ್ಲಿದ್ದ. ಗುಣಶಾರಿಯ ದೇಖರೇಖೆಗೆ ಬಂದು ನಿಂತಿದ್ದ ಮುದಿ ಜೋಗತಿ ಅವನನ್ನು ಹೆದರಿಸಿ ದಿಗ್ಮೂಢನನ್ನಾಗಿಸಿದ್ದಳು. ಚಿದಂಬರ ಸ್ವಾಮಿಯ ಸಾವು ಅವನನ್ನ ತಲ್ಲಣಗೊಳಿಸಿತ್ತು. ಸೀತಾರಾಮು ವಿನಾಕಾರಣ ಚಿತ್ರಹಿಂಸೆಗೆ ಒಳಗಾಗಿದ್ದ. ಅವತ್ತಿನ ಸೀತಾರಾಮುವಿಗೂ ಇವತ್ತು ಗರ್ಭಗುಡಿಯ ಬಾಗಿಲಲ್ಲಿ ನಿಂತು ವಿರೂಪಾಕ್ಷಣ್ಣ ಎಂದು ಕೂಗುತ್ತಿರುವ ಸೀತಾರಾಮುವಿಗೂ ಅಜಗಜಾಂತರ. ದನಿಯಲ್ಲಿನ ಈ ನಿಖರತೆ ಅವತ್ತೆಲ್ಲಿತ್ತು? ಸಂಕಟದ ಗಳಿಗೆಗಳಲ್ಲಿ ಶೀರಹುಣಸಿಯಿಂದ ಕೆಂಡ ತುಳಿದವನಂತೆ ಬೆಟ್ಟಕ್ಕೆ ಓಡಿ ಬರ್ತಾ ಇದ್ದ ಸೀತಾರಾಮುವಿನ ಕಣ್ಣುಗಳಲ್ಲಿ ಜೀವ ಉಳಿದ್ರೆ ಸಾಕು ಎಂಬ ಭಾವ ಸದಾ ಇರ್ತಾ ಇತ್ತು. ತನ್ನ ಸಾಂಗತ್ಯ, ಸ್ನೇಹ, ಮಾತು, ಮೌನ, ಮಂತ್ರ ಎಲ್ಲವೂ ಸೇರಿಕೊಂಡು ಸೀತಾರಾಮುವಿನಲ್ಲಿ ಒಬ್ಬ ಗಂಡಸನ್ನ ಪ್ರತಿಷ್ಠಾಪಿಸಿವೆ.
ವಿರೂಪಾಕ್ಷಣ್ಣ, ಇವತ್ತು ನನ್ನ ಕೂಡ ನೀನು ಗುಡ್ಡ ಇಳಿದು ಬರಲೇಬೇಕು. ತನ್ನನ್ನೇ ನೋಡುತ್ತಿದ್ದ ವಿರೂಪಾಕ್ಷಿಯ ಕಣ್ಣುಗಳೊಳಕ್ಕೆ ಅಕ್ಕರೆಯಿಂದ ನೋಡಿ ವಿನಂತಿಯ ದನಿಯಲ್ಲಿ ಹೇಳ್ದ ಸೀತಾರಾಮು. ಇನಿ ಬಂದಾಳೇನು? ವಿರೂಪಾಕ್ಷ ಕ್ಯಾಶುಯಲ್ ಆದ ದನಿಯಲ್ಲೇ ಕೇಳಿದನಾದರೂ ಆ ದನಿಯಲ್ಲಿನ ಆಶ್ಚರ್ಯ, ಸಂಭ್ರಮ ಮತ್ತು ಸಂದಿಗ್ಧಗಳನ್ನ ಸೀತಾರಾಮು ತಕ್ಷಣ ಗುರುತಿಸಿದ್ದ. ಹೌದು, ಕರ್ಕೊಂಬಂದೇನಿ. ನೀನು ಗುಡ್ಡ ಇಳಿದು ಬಂದು ಅದರ ತಲೆ ಮ್ಯಾಲೊಂದು ಕೈಯಿಟ್ಟು ಆಶೀರ್ವಾದ ಮಾಡ್ಬಿಡು, ಆಮೇಲ ಅದನ್ನ ನಾನು ಸಂಭಾಳಿಸ್ತೀನಂತೆ. ಸೀತಾರಾಮು ಯಾಚನೆಯ ದನಿಯಲ್ಲಿ ಕೇಳಿದ್ದ. ತುಸು ಹೊತ್ತಿನ ನಂತರ ಅವರಿಬ್ಬರೂ ಡಾಕರ ಕಲ್ಲಿನ ಬೆಟ್ಟವನ್ನ ಇಳೀತಾ ಇದ್ರು. ಕೆಲವೇ ತಿಂಗಳುಗಳಲ್ಲಿ ಅಂಥದ್ದೊಂದು ಬಾಂಧವ್ಯ ಬೆಳೆದು ಬಿಟ್ಟಿದ್ದರ ಬಗ್ಗೆ ಅವರಿಬ್ಬರಲ್ಲೂ ಒಂದು ಆಶ್ಚರ್ಯ ಇತ್ತು. ಸೀತಾರಾಮು ಈ ಮುಂಚೆ ಇದ್ದ ಚಿದಂಬರ ಸ್ವಾಮಿಗಳೊಂದಿಗೂ ಇಷ್ಟೇ ಭಕ್ತಿಯಿಂದ ನಡೆದುಕೊಳ್ತಾ ಇದ್ದ. ಆದರೆ ಚಿದಂಬರ ಸ್ವಾಮಿಯೊಂದಿಗೆ ಈ ಆತ್ಮೀಯತೆ ಇರಲಿಲ್ಲ. ಆತ ವಯಸ್ಸಿನಲ್ಲಿ ಹಿರಿಯ, ಮಹಾಮೌನಿ. ಸೀತಾರಾಮುವಿನ ಮೇಲೆ ಆತನಿಗೂ ಅಕ್ಕರೆ ಇತ್ತು. ಆದರೆ ಅದರಲ್ಲೆಲ್ಲೂ ಸ್ನೇಹಭಾವದ ಸೆಳಕುಗಳು ಇರಲಿಲ್ಲ. ವಿರೂಪಾಕ್ಷ ಹಾಗಲ್ಲ. ಸೀತಾರಾಮುವನ್ನ ಸರ್ಪಯುದ್ಧದಲ್ಲಿ ಸಂರಕ್ಷಿಸುವುದೊಂದೇ ತನ್ನ ಕರ್ತವ್ಯವೆಂದು ಆತ ಭಾವಿಸಿರಲಿಲ್ಲ. ಯುದ್ಧಕ್ಕೆ ಹೊರಟವನನ್ನ ತಾನು ಯುದ್ಧಭೂಮಿಯಿಂದ ಆಚೆಗೆ ನಿಂತು ಸಂರಕ್ಷಿಸಲಾರ. ಸೀತಾರಾಮುವಿನಲ್ಲೇ ಒಬ್ಬ ಯೋಧನನ್ನ ಹುಟ್ಟು ಹಾಕಬೇಕು ಎಂದು ವಿರೂಪಾಕ್ಷ ನಿರ್ಧರಿಸಿದ್ದ. ಅವನಲ್ಲಿ ಒಂದು ಆತ್ಮವಿಶ್ವಾಸದ ಬೀಜ ಬಿತ್ತಿದ್ದ. ಪೇಲವವಾದ ಕಣ್ಣುಗಳಲ್ಲಿ ಬೆಳಕು ಮೂಡಿಸಿದ್ದ. ಪೀಚು ಪೀಚಾದ ಸೀತಾರಾಮುವಿನ ಕೈಕಾಲುಗಳಿಗೆ ಸತುವು ತಂದುಕೊಟ್ಟಿದ್ದ. ಕ್ರಮೇಣ ತಮ್ಮಿಬ್ಬರ ನಡುವೆ ಇದ್ದ ಅಂತರವನ್ನ ಇಲ್ಲವಾಗಿಸಿ ಸೀತಾರಾಮುವನ್ನ ಗೆಳೆತನದ ತೆಕ್ಕೆಗೆ ಎಳೆದುಕೊಂಡಿದ್ದ. ಸನ್ಯಾಸಿ ಎಂಬ ಹಮ್ಮು ಬಿಟ್ಟು ಸೀತಾರಾಮುವನ್ನ ಬೆನ್ನಲ್ಲಿ ಹುಟ್ಟಿದ ತಮ್ಮನೆಂಬಂತೆ ಕಂಡಿದ್ದ. ಸೀತಾರಾಮುವಿಗೂ ಅದು ಅರ್ಥವಾಗಿತ್ತು. ಅವನೀಗ ವಿರೂಪಾಕ್ಷಣ್ಣ ಎಂದೇ ಮಾತನಾಡಿಸ್ತಾ ಇದ್ದ. ಡಾಕರ ಕಲ್ಲಿನ ಬೆಟ್ಟಕ್ಕೆ ಇನಿಯನ್ನ ಕರೆತರಲೇಬೇಕೆಂದು ಅವನು ತೀರ್ಮಾನಿಸಿದ್ದು ಅವತ್ತು ರಾತ್ರಿ. ಬೆಟ್ಟದಿಂದ ಹಿಂತಿರುಗಿ ಗುಣಶಾರಿಯ ಸಮ್ಮುಖದಲ್ಲೇ ಸ್ನಾನ ಮಾಡಿ ರಾತ್ರಿಯ ನಿಶಬ್ದ ಏಕಾಂತದಲ್ಲಿ ಅವನು ಮೊಟ್ಟ ಮೊದಲ ಬಾರಿಗೆ ಶುದ್ಧ ಗಂಡಸಿನಂತೆ ಗುಣಶಾರಿಯನ್ನ ಆವರಿಸಿಕೊಂಡು ಇನ್ನೇನು ಭೋರ್ಗರೆಯಬೇಕೆಂದಿದ್ದ ಕ್ಷಣದಲ್ಲೇ ಮಗುವು ಕಿಟಾರನೆ ಕಿರಿಚಿಕೊಂಡಿತ್ತು. ತೊಟ್ಟಿಲಿನ ಗಾಢ ನಿದ್ರೆಯಲ್ಲಿ ಮಲಗಿದ್ದ ಇನಿ ಥೇಟು ಹಾವಿನ ಮರಿಯಂತೆಯೇ ವಿಲಿವಿಲಿಗುಟ್ತಾ ಇದ್ಲು. ಒಂದೆರಡು ನಿಮಿಷ ಅತ್ತರೆ ಅಳಲೇಳು ಎಂದು ನಿರ್ಲಕ್ಷಿಸಿ ತಮ್ಮ ಮೈ ಮರೆವಿನ ಸೃಷ್ಟಿಕ್ರಿಯೆಯಲ್ಲಿ ತೊಡಗಲು ಸಾಧ್ಯವೇ ಎಂದು ದಂಪತಿಗಳಿಬ್ಬರೂ ಯೋಚನೆ ಮಾಡಿದ್ರು. ಆದರೆ ಅದು ಸಾಧ್ಯವೇ ಆಗಲಿಲ್ಲ. ಇನಿ ಸುಮ್ಮನೆ ಅಳ್ತಾ ಇರಲಿಲ್ಲ. ಅವಳ ಉಸಿರುಗಟ್ಟಿತ್ತು, ಕಣ್ಣು ಬೆಳ್ಳಗಾದವು, ಮುಷ್ಟಿ ಬಿಗಿಯಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ತಿಳಿನೀಲಿ ಬಣ್ಣದ ದ್ರವ ಇನಿಯ ತುಟಿಗಳ ಇಕ್ಕೆಲಗಳಲ್ಲೂ ದಟ್ಟವಾಗಿ ಕಾಣಿಸಿಕೊಂಡಿತ್ತು. ಗುಣಶಾರಿಯ ತೆಕ್ಕೆ ಸಡಿಲಾಯಿತು. ಸೀತಾರಾಮು ತಕ್ಷಣ ಪಕ್ಕಕ್ಕೆ ಸರಿದು ಹೋದ. ಮಂಚದ ತುದಿಯಲ್ಲಿದ್ದ ಸೀರೆಯನ್ನೇ ಗಬಕ್ಕನೆ ಎಳೆದು ಮೈಗೆ ಸುತ್ತುಕೊಂಡು ಭಯಾನಕವಾಗಿ ಅಳುತ್ತಿದ್ದ ಇನಿಯನ್ನ ಅವಸರದಿಂದ ಎತ್ತಿಕೊಂಡಳು ಗುಣಶಾರಿ.
ಫಕ್ಕನೆ ಅಳು ನಿಂತೋಯ್ತು. ಬಟ್ಟೆ ಉಟ್ಟುಕೊಂಡು ಮಂಚದ ಇನ್ನೊಂದು ಬದಿಯಿಂದ ಬಂದು ಗುಣಶಾರಿಯ ಪಕ್ಕದಲ್ಲಿ ಕುಳಿತ ಸೀತಾರಾಮುವಿಗೆ ಆಶ್ಚರ್ಯವಾದದ್ದೇ ಆಗ. ಗಾಢ ನಿದ್ರೆಯಲ್ಲಿದ್ದ ಮಗು ವಿನಾಕಾರಣ ಆಪರಿ ಅತ್ತದ್ದಕ್ಕೂ ಈಗ ಕ್ಷಣಾರ್ಧದಲ್ಲಿ ಅಳು ನಿಲ್ಲಿಸಿ ಇಷ್ಟಗಲ ಕಣ್ಣರಳಿಸಿ ತನ್ನನ್ನೇ ನೋಡ್ತಿರೋದಕ್ಕೂ ಎಲ್ಲಿಂದೆಲ್ಲಿಯ ಹೋಲಿಕೆ. ಇನಿಗೆ ಇದೆಲ್ಲ ಅರ್ಥವಾಗ್ತಾ ಇದೆಯೇ? ಅವಳು ಬೇಕಂತಲೇ ಇದನ್ನೆಲ್ಲ ಮಾಡ್ತಾ ಇದ್ದಾಳೆಯೇ? ಯೋಚಿಸುತ್ತಲೇ ಸೀತಾರಾಮು ನಿಧಾನವಾಗಿ ಗುಣಶಾರಿಯ ನಗ್ನ ಬೆನ್ನ ಮೇಲೆ ಕೈ ಹಾಕಿದ. ಅವಳು ಅವಸರಕ್ಕೆ ಸೀರೆ ಸುತ್ತಕೊಂಡಿದ್ಲು. ಬೆನ್ನಿಗೆ ರವಿಕೆ ಇರಲಿಲ್ಲ. ಬೆನ್ನಿನ ನುಣುಪು ಬೆರಳಿಗೆ ಅಂಟ್ತಾ ಇತ್ತು. ತಾಯಿಯ ಮಡಿಲಲ್ಲಿ ಇನಿ ಹಾಗೆ ಮಲಗಿಬಿಡಬಹುದು ಅಂತ ಅಂದುಕೊಂಡ ಸೀತಾರಾಮು ಗುಣಶಾರಿಯ ಕಡೆಗೆ ಇನ್ನಷ್ಟು ಸರಿದವನೇ ಅವಳ ನಗ್ನ ಭುಜದ ಮೇಲೆ ತಲೆ ಇಟ್ಟ. ಮತ್ತೆ ಕಿಟಾರನೆ ಕಿರುಚ್ಕೊಂಡು ಅಳ್ತಾ ಇದ್ಲು ಇನಿ. ಈ ಬಾರಿಯ ಅಳುವಿನಲ್ಲಿ ಕ್ರೋಧವಿದೆ ಅಂತ ಅನ್ನಿಸ್ತು. ಅದನ್ನು ಪರೀಕ್ಷಿಸಿಯೇ ಬಿಡೋಣವೆಂಬಂತೆ ಇನಿ ಅಳುತ್ತಿದ್ದರೂ ಗುಣಶಾರಿಯ ಬೆನ್ನು ತಬ್ಬಿಕೊಂಡು ಕುಳಿತೇ ಇದ್ದ ಸೀತಾರಾಮು. ಕ್ರಮೇಣ ಇನಿಯ ಅಳು ಉತ್ಕಟವಾಯಿತು. ಅದಕ್ಕೆ ಉಸಿರುಗಟ್ಟತೊಡಗಿತು. ಕಣ್ಣು ಬೆಳ್ಳಗಾದವು. ಉಸಿರಾಟ ಸರ್ಪ ಫೂತ್ಕಾರದಂತೆ ಕೇಳಿಸ್ತಾ ಇತ್ತು ಮತ್ತು ತುಟಿಗಳಲ್ಲಿ ನೀಲಿ ದ್ರವ ಜಿನುಗ್ತಾ ಇತ್ತು. ಅಷ್ಟಾದರೂ ಗುಣಶಾರಿಯ ಬೆನ್ನು ಬಿಟ್ಟು ಕದಲಲಿಲ್ಲ ಸೀತಾರಾಮು. ಏನಾಗಲಿದೆಯೋ ನೋಡಿಯೇ ಬಿಡೋಣವೆಂಬ ಹಠಕ್ಕೆ ಬಿದ್ದವನಂತೆ ಹೆಂಡತಿಯ ಬೆನ್ನು ತಬ್ಬಿಕೊಂಡು ಕುಳಿತೇ ಇದ್ದ. ಆದರೆ ಗುಣಶಾರಿ ಕೊಸರಾಡಿದಳು. ಸುತ್ತಿಕೊಂಡ ಸೀರೆ ಬಿಗಿ ಮಾಡಿಕೊಂಡವಳೆ ಇನಿಯನ್ನ ಎತ್ತಿಕೊಂಡು ಮಂಚ ಇಳಿದುಬಿಟ್ಲು. ಆಮೇಲೆ ತುಂಬ ಹೊತ್ತಿನ ತನಕ ಅವಳು ನಡುಮನೆಯಲ್ಲಿ ಜೋಗುಳ ಹಾಡುತ್ತಾ ಶತಪಥ ಹಾಕುತ್ತಾ ಇದ್ದಿದ್ದು ಸೀತಾರಾಮುವಿಗೆ ಗೊತ್ತಾಗ್ತಾ ಇತ್ತು. ಅವನು ಪಲ್ಲಂಗದ ಮೇಲೆ ಮಲಗಿ ಹಾಗೆಯೇ ನಿದ್ರೆ ಹೋಗಿದ್ದ. ಮುಂದೆ ದಿನಗಟ್ಟಲೆ ಆ ದಂಪತಿಗಳನ್ನ ಇನಿ ಒಂದಾಗಲು ಬಿಡಲೇ ಇಲ್ಲ. ಮಿಲನದ ಗಳಿಗೆ ಹತ್ತಿರವಾಗ್ತಾ ಇದ್ದಂತೆಯೇ ಇನಿಯ ಹಠ ತೀವ್ರವಾಗ್ತಾ ಇತ್ತು. ಹದಿನಾರಂಕಣದ ಮನೆಯ ಸೂರು, ಗೋಡೆ, ಕಂಬಗಳೆಲ್ಲ ಗದಗುಟ್ಟಿ ಹೋಗುವಂತೆ ಚೀರುತ್ತಿದ್ದಳು. ಕೊನೆ ಕೊನೆಗೆ ಗುಣಶಾರಿಯೇ ಸೀತಾರಾಮುವನ್ನ ದೂರ ಬಿಡ್ತಾ ಇದ್ಲು. ವರ್ಷಾಂತರದ ಬಯಕೆಗಳನ್ನೆಲ್ಲ ತುಳಿದಿಟ್ಟುಕೊಂಡು ಆ ದಂಪತಿಗಳು ಒಂದೇ ಮನೆಯಲ್ಲಿ ಅಪರಿಚಿತರಂತೆ ಬದುಕುವ ವಾತಾವರಣ ನಿರ್ಮಾಣವಾಗ್ಬಿಡ್ತು. ಉಳಿದಂತೆ ಇನಿ ಸೊಗಸಾಗಿ ಬೆಳೀತಾ ಇದ್ಲು. ಅವಳ ಕಣ್ಣುಗಳಲ್ಲಿ ಒಂದು ಸರ್ಪಕಾಂತಿ ನೆಲೆಗೊಂಡಿತ್ತು. ಗುಂಗುರು ಗುಂಗುರಾದ ತಲೆಗೂದಲಿನಲ್ಲಿ ಚಿಕ್ಕದೊಂದು ಬೆಳ್ಳಿ ಸುಳಿ. ಮೊದಲ ಮಳೆಗೆ ಏಳುವ ಹುತ್ತದ ಮಣ್ಣಿನ ವಾಸನೆಯಂತಹ ವಾಸನೆಯೊಂದು ಇನಿಯ ಮೈಯಿಂದ ಸದಾ ಸೂಸುತ್ತಿತ್ತು. ಇನಿ ಹಗಲಿಡೀ ಮಲಗಿರ್ತಾ ಇದ್ಲು. ರಾತ್ರಿಯ ಪಹರೆಗಾಗಿಯೇ ಈ ಮಗು ಹಗಲು ನಿದ್ದೆ ಮಾಡ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು. ಅವಳ ತೊಟ್ಟಿಲಿನಲ್ಲಿ ಇದ್ದಕ್ಕಿದ್ದಂತೆ ಚಿತ್ರ ವಿಚಿತ್ರದ ವಸ್ತುಗಳು ಕಾಣಿಸ್ಕೊಂಡಾಗ ಮಾತ್ರ ದಂಪತಿಗಳಿಬ್ಬರು ಗಾಬರಿಯಾಗಿದ್ರು. ಅವರು ತಮ್ಮ ಜೀವಮಾನದಲ್ಲಿ ಎಂದೂ ನೋಡಿರದ ವಿಚಿತ್ರ ಬಣ್ಣದ ಹರಳುಗಳು, ಯಾವುದೋ ಕಾಲದ ಹಳೆಯ ಬೆಳ್ಳಿ ತಾಯ್ತ, ಕರಡಿಯ ಕೂದಲಿನದ್ದೊಂದು ಪುಟ್ಟ ಗಂಟು, ಬೆಳ್ಳಿಯ ಕಟ್ಟು ಹಾಕಿದ ಹುಲಿಯ ಉಗುರು, ಅವತ್ತಿನ ತನಕ ಆ ಮನೆಯಲ್ಲಿ ಎಲ್ಲೂ ಕಾಣದಿದ್ದ ಹಾಲಿನ ಒಳಲೆ.
ಗುಣಶಾರಿ ನಿಜಕ್ಕೂ ಗಾಬರಿಯಾಗಿ ಹೋಗಿದ್ಲು. ಆಸೆಯ ಶಿಶು ತನ್ನನ್ನ ಹೀಗೆ ಹೆದರಿಸಬಹುದು ಅಂತ ಅಂದ್ಕೊಂಡಿರ್ಲಿಲ್ಲ ಗುಣಶಾರಿ. ಬೆದರಿದ ಅವಳ ಮನಸ್ಸು ಕಂಡ ಕಂಡ ದೇವರಿಗೆ ಹರಕೆ ಹೊರಲು ಶುರು ಇಟ್ಟಿತ್ತು. ಸೀತಾರಾಮು ಮಾತ್ರ ಉಳಿದೇನನ್ನು ಯೋಚನೆ ಮಾಡದೆ ವಿರೂಪಾಕ್ಷ ಹೇಳಿಕೊಟ್ಟ ಅದೇ ಮಂತ್ರವನ್ನ ಸ್ಫುಟವಾಗಿ ಉಚ್ಚರಿಸುತ್ತಾ ಮುಗಿಲು ನೋಡ್ತಾ ಇದ್ದ. ಇವೆಲ್ಲ ವೈಚಿತ್ರ್ಯಗಳು ಏನೇ ಇರಲಿ, ಇನಿ ಹುಟ್ಟಿದ ಮೇಲೆ ಶೀರಹುಣಸಿಯ ಆ ಹದಿನಾರು ಅಂಕಣದ ಮನೆ ಹಿಂದೆಂದೂ ಕಾಣದ ಸಮೃದ್ಧಿಯಿಂದ ತುಂಬಿ ತುಳುಕ್ತಾ ಇತ್ತು. ಸೀತಾರಾಮುವಿನ ಜಮೀನು ಬಂಗಾರವಾಯಿತು. ಬಾವಿಯಲ್ಲಿನ ಜಲ ನೆಲದ ಮಟ್ಟದಲ್ಲಿ, ತೋಟದಲ್ಲಿನ ತೆಂಗು ಹೊತ್ತಿಗೆ ಮುಂಚೆಗೆ ಫಲ ನೀಡ್ತಾ ಇತ್ತು. ಅವನ ಕಾಳಿನ ಕಣಜ ಬರಿದಾಗಲೇ ಇಲ್ಲ. ವಿರೂಪಾಕ್ಷ ಆಡಿದ ಯಾವ ಮಾತು ಸುಳ್ಳಾಗಲಿಲ್ಲ. ಇನಿ ಬೆಳೆದಂತೆಲ್ಲ ಅವನ ಮನೆಯ ಸಮೃದ್ಧಿಯು ವೃದ್ಧಿಯಾಗತೊಡಗಿತ್ತು. ಮನೆಗೆ ಬಂದು ಹೋಗುವವರು ಇಮ್ಮಡಿಯಾದರು. ವೃದ್ಧ ಜೋಗತಿ ಬಂದು ನೆಲೆಗೊಳ್ಳುವ ಮುನ್ನ ಗೌವೆನ್ನುತ್ತಿದ್ದ ಆ ಮನೆ ಈಗ ಅತಿಥಿ ಅಭ್ಯಾಗತರ ಕಲರವದಿಂದ ತುಂಬಿ ಹೋಗಿತ್ತು. ಗುಣಶಾರಿ ತನ್ನ ಕೈಲಿನ್ನೂ ಸಾಧ್ಯವೇ ಇಲ್ಲ ಎಂಬಂತೆ ಅಡುಗೆಯ ಜವಾಬ್ದಾರಿಯನ್ನ ಪೂರ್ತಿಯಾಗಿ ಕೆಲಸದವ್ರಿಗೆ ಬಿಟ್ಕೊಟ್ಟಿದ್ಲು. ಆ ಮನೆಯಲ್ಲಿ ಈಗ ನಾಲ್ವರು ಕೆಲಸದ ಆಳುಗಳು ಹಗಲು ಇರುಳು ಎನ್ನದೇ ದುಡಿತಾ ಇದ್ರು. ಸೀತಾರಾಮುವಿನ ಬಗ್ಗೆ ಮೊದಲಿಂದಲೂ ಶೀರಹುಣಸಿಯ ಜನಕ್ಕೆ ಗೌರವವೇ. ಆದರೆ ಇನಿ ಹುಟ್ಟಿದ ನಂತರ ಅದು ಇಮ್ಮಡಿಯಾಗಿತ್ತು. ಸೀತಾರಾಮು ಪಂಚಾಯಿತಿ ಕಟ್ಟೆಗೆ ಕುಳಿತನು ಅಂತಂದ್ರೆ ಯಾವ ವ್ಯಾಜ್ಯವೂ ಬಗೆಹರಿದೆ ಹೋಗ್ತಾ ಇರಲಿಲ್ಲ. ಅವನ ನಿರ್ಣಯಕ್ಕೆ ಯಾರೂ ಎದುರಾಗ್ತಾ ಇರಲಿಲ್ಲ. ತೊಡೆಯ ಮೇಲೆ ಇನಿಯನ್ನ ಕೂರಿಸಿಕೊಂಡೇ ಸೀತಾರಾಮು ನಿರ್ಣಯಗಳನ್ನ ಘೋಷಿಸುತ್ತಿದ್ದ. ಹೆಚ್ಚಿನ ಸಲ ಅವನ ಮನೆಯ ಅಂಗಳದಲ್ಲೇ ಪಂಚಾಯಿತಿಗಾಗಿ ಊರು ನೆರೀತಾ ಇತ್ತು. ಕೆಲವೊಮ್ಮೆ ಸೀತಾರಾಮು ಇನಿಯನ್ನ ಎತ್ತಿಕೊಂಡು ತನ್ನ ಹದಿನಾರಂಕಣದ ಮನೆಯ ಹಿಂದಿನ ಜೋಗೇರ ಗುಡ್ಡದ ಕಡೆಗೆ ಹೊರಡ್ತಾ ಇದ್ದ. ಬೆಟ್ಟದ ಬುಡ ತಲುಪ್ತಾ ಇದ್ದಂತೆಯೇ ಮಗು ಕೇಕೆ ಹಾಕಿ ಕೈಕಾಲು ಕೊಡವಲು ಶುರುವಿಡ್ತಾ ಇತ್ತು. ಇಳಿ ಮಧ್ಯಾಹ್ನಗಳಲ್ಲಿ ಅದನ್ನ ಕರೆದೊಯ್ದು ಸಂಜೆಯ ಉದ್ದಕ್ಕೂ ಅವನು ಜೋಗೇರ ಗುಡ್ಡದ ತುದಿಯಲ್ಲಿದ್ದ ಆ ದೈತ್ಯ ಬಂಡೆಗಳ ಬಳಿ ಕುಳಿತು ಎದ್ದು ಬರ್ತಾ ಇದ್ದ. ಬೆಟ್ಟದ ಮೇಲಿದ್ದಷ್ಟು ಹೊತ್ತು ಅವಳು ಯಾವುದಕ್ಕೂ ಹಠ ಮಾಡ್ತಾ ಇರ್ಲಿಲ್ಲ. ಆ ಜಾಗ ಅವಳಿಗೆ ತುಂಬಾ ಇಷ್ಟವಾಗ್ತಾ ಇತ್ತು. ಸೀತಾರಾಮುವಿಗಾದರೂ ಅದು ಹೊಸ ಜಾಗವೇನಲ್ಲ. ಆದರೆ ಅವನಲ್ಲಿ ಪ್ರತಿ ಬಾರಿ ಬೆಟ್ಟ ಹತ್ತಿದಾಗಲೂ ಒಂದು ಪ್ರಶ್ನೆ ಉದ್ಭವವಾಗ್ತಾ ಇತ್ತು. ಈಗೇಕೆ ಜೋಗೇರ ಗುಡ್ಡದಲ್ಲಿ ಹಾವು ಕಾಣೋದಿಲ್ಲ? ಇಡೀ ಬೆಟ್ಟವನ್ನ ಹಾವುಗಳು ಆಕ್ರಮಿಸಿಕೊಂಡು ಬಿಟ್ಟಿದ್ವು. ಹಾಡ ಹಗಲಿನಲ್ಲೂ ಜನ ಅಲ್ಲಿಗೆ ಬರಲು ಹಿಂದೇಟು ಹಾಕ್ತಾ ಇದ್ರು. ಯಾವ ಬಂಡೆಯ ಬುಡಕ್ಕೆ ಕೈಯಿಟ್ಟರೂ ಒಂದು ಹಾವು ಹೆಡೆ ಎತ್ತುತ್ತಾ ಇತ್ತು. ಎಂಥ ಪೊದೆ ಕದಲಿಸಿದರೂ ಒಂದು ಸರ್ಪ ಫೂತ್ಕರಿಸುತ್ತಿತ್ತು. ಅಂಥದ್ದು ಇದ್ದಕ್ಕಿದ್ದಂತೆ ಜೋಗೇರಗುಡ್ಡ ಬರಿದಾಗಿ ಹೋಯ್ತಾ ಇದ್ರು ಹೇಗೆ? ಅಲ್ಲಿ ಒಂದೇ ಒಂದು ಸರ್ಪ ವಾಸವಾಗಿರಲಿಲ್ಲ. ಚಿಕ್ಕದೊಂದು ಹಾವಿನ ಪೊರೆಯೂ ಕಾಣಿಸ್ತಾ ಇರಲಿಲ್ಲ. ಜೋಗೇರ ಗುಡ್ಡದ ನೆತ್ತಿಯ ಮೇಲಿನ ಸರ್ಪ ಸಂಕುಲ ಒಮ್ಮಿಂದೊಮ್ಮೆಗೆ ಎಲ್ಲಿಗೆ ವಲಸೆ ಹೋಯಿತು?
ಈಗ ಬೆಟ್ಟದ ಮೇಲೆ ವಿಪುಲವಾಗಿ ಬೆಳೆದ ಪೊದೆಗಳಲ್ಲಿ ಹಕ್ಕಿಗಳು ಗೂಡು ಕಟ್ಕೊಂಡಿದ್ವು. ಅನೇಕ ಗೂಡುಗಳಲ್ಲಿ ಆಕಾಶದಷ್ಟು ಬೆಳ್ಳಗಿನ ಪುಟಾಣಿ ಮೊಟ್ಟೆಗಳು. ಯಾವ ಪಕ್ಷಿಯ ಕಣ್ಣುಗಳಲ್ಲೂ ಸರ್ಪಭಯದ ಸಂಕೇತಗಳು ಇರ್ತಾ ಇರಲಿಲ್ಲ. ಹಕ್ಕಿಗಳ ಕಲರವನ್ನ ಕೇಳಿಸಿಕೊಳ್ತಾ ಇದ್ದ ಇನಿ ಸೀತಾರಾಮುವಿನ ಮಡಿಲಿನಲ್ಲಿ ಹರ್ಷದಿಂದ ತೊನೆಯುತ್ತಿದ್ದಳು. ಆ ಮಗುವು ತಮ್ಮಿಬ್ಬರನ್ನ ದೈಹಿಕವಾಗಿ ಬೆರೆಯಲು ಬಿಡುತ್ತಿಲ್ಲ ಮತ್ತು ಅದರ ತೊಟ್ಟಿಲಲ್ಲಿ ಚಿತ್ರ ವಿಚಿತ್ರವಾದ ವಸ್ತುಗಳು ಸಿಗುತ್ತವೆ ಎಂಬ ಎರಡು ಸಂಗತಿಗಳನ್ನ ಬಿಟ್ರೆ ಸೀತಾರಾಮುವಿಗೆ ಇನಿಯ ಬಗ್ಗೆ ಇನ್ಯಾವ ಆಶ್ಚರ್ಯವೂ ಇರಲಿಲ್ಲ. ಆತಂಕ ಮೊದಲೇ ಇರಲಿಲ್ಲ. ಅವನು ಆ ಮಗುವನ್ನ ತನ್ನದು ಅಂದುಕೊಂಡೇ ಪ್ರೀತಿ ಮಾಡ್ತಾ ಇದ್ದ. ನಿಜಕ್ಕೂ ಮುಂದೊಮ್ಮೆ ಇನಿ ವಿರೂಪಾಕ್ಷ ಹೇಳಿದಂತೆ ತನ್ನಿಂದ ದೂರವಾಗಿಬಿಟ್ರೆ ಹೇಗೆ ಎಂಬುದೊಂದು ಆತಂಕ ಬಿಟ್ಟರೆ ಅವನನ್ನ ಮತ್ಯಾವುದೂ ಅಷ್ಟಾಗಿ ಕಾಡ್ತಾ ಇರಲಿಲ್ಲ. ಮನೆಯ ಒಳಗೆ ನೆಲಗೊಂಡ ಸಮೃದ್ಧಿ ಮತ್ತು ನೆಮ್ಮದಿಗಳು ಸೀತಾರಾಮುವಿನ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದ್ವು. ಆದರೆ ಅವನ ನೆಮ್ಮದಿ ಅಷ್ಟು ಒಂದೇ ಹೊಡೆತಕ್ಕೆ ಛಿದ್ರ ಛಿದ್ರವಾಗುವಂತಹ ಘಟನೆಯೊಂದು ಇನಿ ಹುಟ್ಟಿದ ಏಳನೇ ತಿಂಗಳಲ್ಲಿ ಸಂಭವಿಸಿಬಿಡ್ತು. ಇನಿ ಮೊಟ್ಟ ಮೊದಲ ಬಾರಿಗೆ.